ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಒಮ್ಮೆ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಹಂಸ ಪಕ್ಷಿಯ ರೂಪವನ್ನು ತಾಳಿ ಲೋಕ ಸಂಚಾರವನ್ನು ಮಾಡುತ್ತಲಿರುತ್ತಾರೆ. ಆಗ ಸೂರ್ಯದೇವ ಇದ್ದಕ್ಕಿದ್ದಂತೆ ಬ್ರಹ್ಮದೇವರ ಮೇಲೆ ಹೆಚ್ಚಿನ ಶಾಖ ಮತ್ತು ಪ್ರಖರತೆಯನ್ನು ಬೀರುತ್ತಾನೆ. ಇದರಿಂದ ಕೋಪಗೊಂಡಂತಹ ಬ್ರಹ್ಮದೇವರು ಸೂರ್ಯದೇವನಿಗೆ ನಿನ್ನ ತೇಜಸ್ಸು ಕ್ಷೀಣಿಸಲಿ ಎಂದು ಶಾಪವನ್ನು ನೀಡುತ್ತಾರೆ. ಆ ಪರಿಣಾಮವಾಗಿ ಸೂರ್ಯದೇವ ಕಾಂತಿಹೀನನಾಗಿ ತನ್ನ ಪ್ರಖರತೆಯನ್ನೇ ಕಳೆದುಕೊಂಡು ಬಿಡುತ್ತಾನೆ. ಇದರಿಂದ ಭೂಲೋಕದಲ್ಲೆಲ್ಲ ಅಲ್ಲೋಲ ಕಲ್ಲೋಲವೇ ಉಂಟಾಗುತ್ತದೆ. ಆಗ ಋಷಿಮುನಿಗಳು ಹೋಮ ಹವನಗಳನ್ನು ಕೈಗೊಳ್ಳಲು ಸಾಧ್ಯವಾಗುವುದಿಲ್ಲ. ದೇವಾನುದೇವತೆಗಳಿಗೆ ಸಿಗಬಹುದಾದ ಹವಿಸು ಸಹ ನಿಂತು ಹೋಯಿತು. ದೇವಾನುದೇವತೆಗಳು ಬ್ರಹ್ಮದೇವರ ಮೊರೆ ಹೋಗುತ್ತಾರೆ. ಆಗ ಬ್ರಹ್ಮದೇವರು ಒಂದು ಪರಿಹಾರವನ್ನು ಸೂಚಿಸುತ್ತಾರೆ. ಸೂರ್ಯದೇವ ಧನುರ್ಮಾಸದಲ್ಲಿ ಮೊದಲ ಜಾವದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಜಗದೊಡೆಯರಾದ ಶ್ರೀ ಭಗವಾನ್ ಮಹಾವಿಷ್ಣುವನ್ನು ಕುರಿತು ಪೂಜೆಯನ್ನು ಮಾಡಿದರೆ ಆತನ ಶಾಪ ವಿಮೋಚನೆಯಾಗುತ್ತದೆ ಎಂದು ಪರಿಹಾರವನ್ನು ಸೂಚಿಸುತ್ತಾರೆ. ಆನಂತರ ಸೂರ್ಯದೇವ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸತತವಾಗಿ 16 ವರ್ಷಗಳ ಕಾಲ ಭಗವಾನ್ ಮಹಾವಿಷ್ಣುದೇವರ ಪೂಜೆಯನ್ನು ಮಾಡಿ ಬ್ರಹ್ಮದೇವರಿಂದ ಪಡೆದ ಶಾಪದಿಂದ ವಿಮೋಚನೆಯನ್ನು ಪಡೆದುಕೊಂಡು ಎಂದಿನಂತೆಯೇ ಕಾಂತಿ ಮತ್ತು ಬೆಳಕನ್ನು ಮರಳಿ ಪಡೆದುಕೊಂಡು ಮತ್ತೆ ಜಗತ್ತನ್ನು ಬೆಳಗಿಸುತ್ತಾನೆ. ಈ ರೀತಿ ಸೂರ್ಯದೇವ ಧನುರ್ಮಾಸದ ಪೂಜೆಯನ್ನು ಕೈಗೊಂಡು ಸಂಪೂರ್ಣ ಜಗತ್ತಿಗೆ ಧನುರ್ಮಾಸದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾನೆ. ಈ ಧನುರ್ಮಾಸ ಬೇರೆ ಮಾಸಗಳಂತೆ ಪ್ರತ್ಯೇಕವಾದ ಮಾಸವಲ್ಲ. ಇದು ಮಾರ್ಗಶಿರ ಮತ್ತು ಪುಷ್ಯ ಮಾಸಗಳ ಭಾಗವಾಗಿದೆ. ಸೂರ್ಯದೇವ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸಲು ಒಂದು ತಿಂಗಳ ಕಾಲಾವಧಿ ಬೇಕಾಗುತ್ತದೆ. ಹೀಗೆ ಸೂರ್ಯ 12 ರಾಶಿಗಳಲ್ಲಿಯೂ ಸಂಚರಿಸುವಾಗ ಒಂದು ವರ್ಷ ಪೂರ್ಣಗೊಳ್ಳುತ್ತದೆ. ಹೀಗೆ ಸೂರ್ಯ ಧನುರಾಶಿಯನ್ನು ಪ್ರವೇಶಿಸಿ ಮಕರ ರಾಶಿಗೆ ಬರಲು ಒಂದು ತಿಂಗಳು ಬೇಕಾಗುತ್ತದೆ. ಸೂರ್ಯ ಧನುರಾಶಿಯಲ್ಲಿರುವಂತಹ ಈ ತಿಂಗಳ ಅವಧಿಯನ್ನೇ ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಸೂರ್ಯ ಧನುರಾಶಿಯನ್ನು ಪ್ರವೇಶಿಸುವಂತಹ ದಿನವೇ ಧನುರ್ ಸಂಕ್ರಮಣ. ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸುವಂತಹ ದಿನವೇ ಮಕರ ಸಂಕ್ರಮಣ. ಅಂದರೆ ಧನುರ್ ಸಂಕ್ರಮಣದಿಂದ ಮಕರ ಸಂಕ್ರಮಣದ ಅವಧಿಯನ್ನೇ ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಆತ್ಮೀಯರೇ, ಪ್ರಸ್ತುತ ವರ್ಷ ಅಂದರೆ 2025ರ ಇಸವಿಯ ಧನುರ್ಮಾಸವು ಡಿಸೆಂಬರ್ 16ರಂದು ಪ್ರಾರಂಭವಾಗಿ 2026 ಜನವರಿ 14ರಂದು ಮುಕ್ತಾಯಗೊಳ್ಳಲಿದೆ.
ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಧನುರ್ಮಾಸದ ಮಹತ್ವವೇನು, ಈ ಮಾಸದಲ್ಲಿ ನಾವು ಮಾಡಬಹುದಾದಂತಹ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಧನುರ್ಮಾಸದ ಮಹತ್ವ. ವೇದ ಪುರಾಣಗಳಲ್ಲಿ ಈ ಧನುರ್ಮಾಸವನ್ನು ಮಹಾವಿಷ್ಣು ದೇವರ ಆರಾಧನೆಗೆ ಬಹಳ ಶ್ರೇಷ್ಠವಾದ ಸಮಯ ಎಂದು ಉಲ್ಲೇಖಿಸಲಾಗಿದೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಒಂದು ವರ್ಷವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಉತ್ತರಾಯಣ, ಮತ್ತೊಂದು ದಕ್ಷಿಣಾಯಣ. ದೇವಾನುದೇವತೆಗಳಿಗೆ ದಕ್ಷಿಣಾಯಣ ರಾತ್ರಿಯ ಕಾಲವಾದರೆ ಉತ್ತರಾಯಣ ಹಗಲಿನ ಸಮಯ. ದಕ್ಷಿಣಾಯಣದ ಕೊನೆಯಲ್ಲಿ ಧನುರ್ಮಾಸ ಬರುತ್ತದೆ. ಪ್ರಥಮ ಏಕಾದಶಿಯ ದಿನದಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರಿದ ನಂತರ ಉತ್ಥಾನ ದ್ವಾದಶಿಯ ದಿನದಂದು ಜಾಗೃತಗೊಳ್ಳುವ ಭಗವಾನ್ ಮಹಾವಿಷ್ಣುದೇವರಿಗೆ ಧನುರ್ಮಾಸ ಅರುಣೋದಯದ ಕಾಲಾವಧಿಯಾಗಿದೆ. ಹೀಗೆ ಜಾಗೃತಗೊಳ್ಳುವ ಭಗವಾನ್ ಮಹಾವಿಷ್ಣುದೇವರನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಮತ್ತು ಋಷಿಮುನಿಗಳೆಲ್ಲರೂ ಸೇರಿ ಪೂಜಿಸುತ್ತಾರೆ. ಇದೇ ಕಾರಣಕ್ಕಾಗಿ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಭಗವಾನ್ ಮಹಾವಿಷ್ಣುದೇವರ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠ ಎನ್ನಲಾಗುತ್ತದೆ. ಮಹಾವಿಷ್ಣುದೇವರಿಗೆ ಅತ್ಯಂತ ಪ್ರಿಯವಾದಂತಹ ವೈಕುಂಠ ಏಕಾದಶಿ ಬರುವುದು ಸಹ ಧನುರ್ಮಾಸದಲ್ಲಿಯೇ ಎಂಬುದು ಧನುರ್ಮಾಸದ ಹೆಗ್ಗಳಿಕೆ. ಈ ವೈಕುಂಠ ಏಕಾದಶಿಯ ದಿನ ಉಪವಾಸವಿದ್ದು ಮಹಾವಿಷ್ಣುದೇವರ ದರ್ಶನವನ್ನು ಪಡೆದು ವೈಕುಂಠ ದ್ವಾರದ ಮೂಲಕ ಹಾದು ಹೋದರೆ ನಮ್ಮ ಮರಣಾನಂತರ ವೈಕುಂಠಕ್ಕೆ ತೆರಳಬಹುದೆಂಬ ಪ್ರತೀತಿ ಇದೆ. ಧನುರ್ಮಾಸ ಶುಭ ಕಾರ್ಯಗಳಿಗೆ ಏಕೆ ಶ್ರೇಷ್ಠವಲ್ಲ? ಧನುರ್ಮಾಸದಲ್ಲಿ ನಾಮಕರಣ, ಗೃಹ ಪ್ರವೇಶ, ಉಪನಯನ, ವಿವಾಹಗಳಂತಹ ಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಈ ಮಾಸ ಅಶುಭವಾದ ಮಾಸವಲ್ಲ. ಧನುರ್ಮಾಸ ಕೇವಲ ದೈವಾರಾಧನೆಗೆ ಸಂಬಂಧಿಸಿದಂತಹ ಯಾಗ, ಯಜ್ಞ, ಹೋಮ, ಹವನ, ಪೂಜಾದಿಗಳಿಗೆ ಪವಿತ್ರವಾದ ಕಾಲವಾಗಿದೆ. ಇದೇ ಕಾರಣಕ್ಕಾಗಿಯೇ ಈ ಒಂದಿಡೀ ತಿಂಗಳಿನಲ್ಲಿ ಮನುಷ್ಯನ ಚಿತ್ತವೆಲ್ಲ ದೇವರ ಕಡೆ ಇರಲಿ, ದೇವರ ಪೂಜೆ, ಧ್ಯಾನ, ಜಪತಪಗಳಿಂದ ಪುಣ್ಯ ಲಭಿಸಲಿ ಎಂಬ ಕಾರಣದಿಂದಾಗಿಯೇ ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಧನುರ್ಮಾಸದ ಆಚರಣೆಗಳು. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನಾದಿ ಕಾರ್ಯಗಳನ್ನು ಮುಗಿಸಿ ಸೂರ್ಯೋದಯಕ್ಕೂ ಮುನ್ನ, ಅಂದರೆ ಆಕಾಶದಲ್ಲಿ ಇನ್ನೂ ನಕ್ಷತ್ರಗಳು ಕಾಣಿಸುವಂತಹ ಸಮಯದಲ್ಲಿಯೇ ಸ್ತೋತ್ರಗಳನ್ನು ಪಠಿಸಿ ಭಗವಾನ್ ಶ್ರೀಹರಿಯನ್ನು ಪೂಜಿಸಬೇಕು. ಇದನ್ನು ಧನುಪೂಜೆ ಎಂದು ಕರೆಯಲಾಗುತ್ತದೆ. ಬ್ರಾಹ್ಮಿ ಮುಹೂರ್ತ ಎಂದರೆ ಸೂರ್ಯೋದಯಕ್ಕೂ 1.5 ಗಂಟೆ ಮುಂಚಿನ ಅವಧಿಯಾಗಿದೆ. ಪೂಜೆಯ ಸಮಯದಲ್ಲಿ ತುಳಸಿ ಪತ್ರೆಯನ್ನು ಅರ್ಪಣೆ ಮಾಡುವುದು, ವಿಷ್ಣು ಸಹಸ್ರನಾಮ, ಪುರುಷ ಸೂಕ್ತ ಪಠಣ ಮಾಡುವುದು ಬಹಳ ಮುಖ್ಯವಾಗಿರುತ್ತದೆ. ಧನುರ್ಮಾಸದಲ್ಲಿ ಮಾಡುವ ನೈವೇದ್ಯವೂ ಸಹ ಬಹಳ ವಿಶೇಷವಾಗಿದೆ. ಧನುರ್ಮಾಸದಲ್ಲಿ ಮುದ್ಗಾನ್ನ ಅಥವಾ ಹುಗ್ಗಿಯನ್ನೇ ನೈವೇದ್ಯವನ್ನಾಗಿ ಮಾಡಬೇಕು. ಮುದ್ಗ ಎಂದರೆ ಹೆಸರುಬೇಳೆ.
ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಸಮಪ್ರಮಾಣದಲ್ಲಿ ಹಾಕಿ ಬೇಯಿಸಿದಾಗ ಮುದ್ಗಾನ್ನವಾಗುತ್ತದೆ. ಈ ನೈವೇದ್ಯವನ್ನು ಪೊಂಗಲ್ ಎಂದು ಸಹ ಕರೆಯಬಹುದು. ಈ ಮಾಸದಲ್ಲಿ ಮೊದಲ 15 ದಿನಗಳ ಕಾಲ ಸಿಹಿ ಪೊಂಗಲ್ ಮತ್ತು ಉಳಿದ 15 ದಿನಗಳ ಕಾಲ ಖಾರದ ಪೊಂಗಲನ್ನು ದೇವರಿಗೆ ನೈವೇದ್ಯವನ್ನಾಗಿ ಮಾಡಬೇಕು. ವೈಜ್ಞಾನಿಕವಾಗಿ ನೋಡುವುದಾದರೆ ಧನುರ್ಮಾಸದಲ್ಲಿ ವಿಪರೀತವಾದ ಚಳಿ ಇರುತ್ತದೆ. ಚಳಿಗಾಲದಲ್ಲಿ ದೇಹದ ಕೊಬ್ಬಿನಾಂಶ ಕಡಿಮೆಯಾಗುತ್ತದೆ. ಚಳಿಗಾಲದಲ್ಲಿ ದೇಹಕ್ಕೆ ಅಗತ್ಯವಿರುವ ಕೊಬ್ಬಿನಾಂಶವನ್ನು ಹೆಚ್ಚಿಸಲು ದೇವರಿಗೆ ಹುಗ್ಗಿಯ ನೈವೇದ್ಯವನ್ನು ಮಾಡಿ ಪ್ರಸಾದ ಸೇವನೆ ಮಾಡುವುದು ಒಳ್ಳೆಯ ಕಾರ್ಯವಾಗಿದೆ. ಧನುರ್ಮಾಸದಲ್ಲಿ ಭಗವಾನ್ ಮಹಾವಿಷ್ಣು ದೇವರೊಂದಿಗೆ ಮಹಾಲಕ್ಷ್ಮಿಯನ್ನು ಸಹ ಪೂಜೆ ಮಾಡಲಾಗುತ್ತದೆ. ಇದರಿಂದ ಸಂಪತ್ತು ಶೀಘ್ರವೇ ಒದಗಿ ಬರುತ್ತದೆ ಎಂಬ ನಂಬಿಕೆ ಇದೆ. ಈ ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕೂ ಮೊದಲೇ, ಅಂದರೆ ಆಗಸದಲ್ಲಿ ನಕ್ಷತ್ರ ಕಾಯಗಳು ಕಾಣಿಸುವ ಸಮಯದಲ್ಲಿಯೇ ಮಾಡಿ ಮುಗಿಸಿರಬೇಕು. ಧನುರ್ಮಾಸದ ಸಮಯದಲ್ಲಿ ಸೂರ್ಯೋದಯದ ನಂತರದ ಪೂಜೆ ನಿಷ್ಫಲವೆನಿಸಿಕೊಳ್ಳುತ್ತದೆ. ಈ ಮಾಸದಲ್ಲಿ ದೇವಸ್ಥಾನಗಳಲ್ಲಿಯೂ ಸಹ ಮುಂಜಾನೆ 5 ಗಂಟೆಯ ವೇಳೆಗಾಗಲೇ ತೆರೆದು ಭಗವಂತರ ಪೂಜಾ ಕೈಂಕರ್ಯಗಳನ್ನೆಲ್ಲ ಬೇಗನೆ ಮುಗಿಸಿ 8 ಅಥವಾ 9 ಗಂಟೆಯ ವೇಳೆಗೆ ಬಾಗಿಲನ್ನು ಮುಚ್ಚುವ ಪರಿಪಾಠವಿದೆ. ಅನೇಕ ಶ್ರೀವೈಷ್ಣವ ದೇಗುಲಗಳಲ್ಲಿ ಮಹಾವಿಷ್ಣು ದೇವರ ಬಗೆಗಿನ ಆಂಡಾಳ್ರ ಭಕ್ತಿಯ ಪ್ರತೀಕವಾಗಿಯೇ ತಿರುಪ್ಪಾವೈ ಪಾರಾಯಣ ಹಾಗೂ ಆಂಡಾಳ್ ರಂಗನಾಥ ಕಲ್ಯಾಣೋತ್ಸವವನ್ನು ಸಹ ಆಯೋಜಿಸಿರಲಾಗಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರನ್ನು ಪೂಜಿಸಿ ಅನಂತರ ಅರಳಿ ವೃಕ್ಷ ಅಥವಾ ನಾಗರಕಟ್ಟೆ ಪ್ರದಕ್ಷಿಣೆಯನ್ನು ಮಾಡುವುದು ವಿಶೇಷ ಫಲವನ್ನು ತಂದುಕೊಡುತ್ತದೆ. ಶೈವ ಆರಾಧಕರು ಧನುರ್ಮಾಸದಲ್ಲಿ ಶಿವಪರಮಾತ್ಮರ ಆರಾಧನೆಯನ್ನು ಸಹ ಮಾಡಬಹುದಾಗಿದೆ. ಈ ಮಾಸದಲ್ಲಿ ಮಾಡಲಾಗುವಂತಹ ದಾನ ಧರ್ಮಗಳು ಸಹ ಮಹಾಫಲಪ್ರದವಾಗಿವೆ. ಧನುರ್ಮಾಸದ ಪೂಜಾ ಫಲ. ಬ್ರಾಹ್ಮಿ ಮುಹೂರ್ತ ಅತ್ಯಂತ ಸಾತ್ವಿಕವಾದ ಕಾಲ. ಈ ಸಮಯ ಮನುಷ್ಯನ ಮನಸ್ಸು ಅತ್ಯಂತ ಶಾಂತಯುತವಾಗಿರುವಂತಹ ಸಮಯವಾಗಿದೆ. ಈ ಕಾಲಾವಧಿಯಲ್ಲಿ ಮಾಡುವಂತಹ ಪೂಜಾ ಪಾರಾಯಣಗಳು ಗರಿಷ್ಠ ಫಲವನ್ನು ತಂದುಕೊಡುತ್ತವೆ. ಈ ಧನುರ್ಮಾಸದಲ್ಲಿ ಮುಂಜಾನೆ ಬೇಗನೆ ಎದ್ದು ಕಟ್ಟುನಿಟ್ಟಾಗಿ ಹುಗ್ಗಿ ನೈವೇದ್ಯವನ್ನು ಮಹಾವಿಷ್ಣು ದೇವರಿಗೆ ಅರ್ಪಿಸಿ ಪೂಜೆಯನ್ನು ಮಾಡುವಂತಹ ಒಂದು ದಿನದ ಪೂಜೆ 1000 ವರ್ಷ ಪೂಜೆ ಮಾಡಿದ ಫಲವನ್ನು ನಮಗೆ ತಂದುಕೊಡುತ್ತದೆ. ಧನುರ್ಮಾಸದ ಪೂಜೆಯಿಂದ ಉತ್ತಮವಾದ ಆರೋಗ್ಯ ಮತ್ತು ದೀರ್ಘಾಯುಷ್ಯ ದೊರೆಯುತ್ತದೆ. ಸಕಲ ಇಷ್ಟಾರ್ಥಗಳು ಶೀಘ್ರವೇ ಈಡೇರುತ್ತವೆ. ಗರ್ಭಿಣಿಯರು ಧನುರ್ಮಾಸದ ಪೂಜೆಯನ್ನು ಕೈಗೊಂಡರೆ ಒಳ್ಳೆಯ ಸಂತಾನ ಪ್ರಾಪ್ತವಾಗುತ್ತದೆ. ವಿವಾಹ ಆಗದೇ ಇರುವಂತಹ ಕನ್ಯೆಯರಿಗೆ ಶೀಘ್ರ ಕಂಕಣ ಭಾಗ್ಯ ಕೂಡಿ ಬಂದು ಉತ್ತಮವಾದ ವರ ಪ್ರಾಪ್ತವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯೆಯನ್ನು ಪಡೆದುಕೊಳ್ಳಲು ಇದು ಸದಾವಕಾಶ.
ಧನುರ್ಮಾಸದಲ್ಲಿ ಸ್ನಾನವನ್ನು ಮಾಡಲು ಬಾವಿಯ ನೀರು, ನದಿಯ ನೀರುಗಳಂತಹ ನೈಸರ್ಗಿಕ ಜಲಮೂಲಗಳನ್ನು ಉಪಯೋಗಿಸಿದರೆ ವೈಕುಂಠ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ಯಾವ ಭಕ್ತರು ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಒಂದು ತಿಂಗಳ ಕಾಲ ಎಡಬಿಡದೆಯೇ ನದಿ, ಸರೋವರ, ಸಮುದ್ರ ಸ್ನಾನವನ್ನು ಕೈಗೊಂಡು ಮಹಾವಿಷ್ಣು ದೇವರನ್ನು ಪೂಜಿಸುತ್ತಾರೋ ಅವರು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯವನ್ನು ಸಂಪಾದಿಸಿಕೊಳ್ಳುತ್ತಾರೆ. ಧನುರ್ಮಾಸದ ಸುಸಂದರ್ಭದಲ್ಲಿ ಶ್ರೀ ಆಂಡಾಳ್ರು ರಚಿಸಿರುವಂತಹ ತಿರುಪ್ಪಾವೈನ ಒಂದು ಪಾಶುರವನ್ನಾದರೂ ಪ್ರತಿನಿತ್ಯ ಪಠಣ ಮಾಡಿದರೆ ಪಾಪ ಕ್ಷಯವಾಗುತ್ತದೆ, ಪುಣ್ಯ ವೃದ್ಧಿಯಾಗುತ್ತದೆ ಹಾಗೂ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಪುರಾಣದಲ್ಲಿ ಹಿಂದೆ ದೇವತೆಗಳ ರಾಜನಾದ ಇಂದ್ರ ದೈತ್ಯರ ದಾಳಿಯಿಂದ ತನ್ನ ರಾಜ್ಯವನ್ನು ಕಳೆದುಕೊಂಡಿರುವಾಗ ಆತನ ಪತ್ನಿ ಶಚಿದೇವಿಯು ಧನುರ್ಮಾಸದ ಸಮಯದಲ್ಲಿ ಹುಗ್ಗಿ ನೈವೇದ್ಯವನ್ನು ಅರ್ಪಿಸಿ ಮಹಾವಿಷ್ಣುದೇವರು ಮತ್ತು ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಿರುತ್ತಾಳೆ. ಇದರ ಪರಿಣಾಮದಿಂದಲೇ ಇಂದ್ರನಿಗೆ ಮರುಯುದ್ಧದಲ್ಲಿ ತನ್ನ ರಾಜ್ಯ ಮರಳಿ ಪಡೆದುಕೊಳ್ಳಲು ಸಹಾಯವಾಗುತ್ತದೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿರಬೇಕಾದರೆ ನಾರದ ಮಹರ್ಷಿಗಳು ಅವರನ್ನು ಭೇಟಿ ಮಾಡುತ್ತಾರೆ. ಆಗ ಯುಧಿಷ್ಠಿರ ರಾಜ್ಯಕೋಶಗಳನ್ನೆಲ್ಲ ಕಳೆದುಕೊಂಡಿರುವೆ, ಸದ್ಯದಲ್ಲಿಯೇ ಕೌರವರೊಂದಿಗೆ ಯುದ್ಧ ನಡೆಯುವುದಿದೆ, ಆ ಯುದ್ಧದಲ್ಲಿ ಹೇಗೆ ಜಯಶಾಲಿಗಳಾಗಬಹುದು ಎಂದು ನಾರದ ಮಹರ್ಷಿಗಳಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ನಾರದ ಮಹರ್ಷಿಗಳು ಧನುರ್ಮಾಸದಲ್ಲಿ ಒಂದು ತಿಂಗಳುಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಹುಗ್ಗಿಯನ್ನು ಅರ್ಪಿಸಿ ಭಗವಾನ್ ಮಹಾವಿಷ್ಣುದೇವರ ಪೂಜೆಯನ್ನು ನಡೆಸಿದರೆ ಯುದ್ಧದಲ್ಲಿ ಜಯ ಮತ್ತು ದುಃಖಗಳ ನಿವಾರಣೆ ಎಲ್ಲವೂ ಸಹ ಸಾಧ್ಯವಾಗುತ್ತದೆ ಎಂದು ಸಲಹೆಯನ್ನು ನೀಡುತ್ತಾರೆ. ಅದರಂತೆ ಪಂಚಪಾಂಡವರು ಧನುರ್ಮಾಸದ ಪೂಜೆಯನ್ನು ನೆರವೇರಿಸಿ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಜಯಶಾಲಿಗಳಾಗುತ್ತಾರೆ. ಹೀಗೆ ನಾವೆಲ್ಲರೂ ಶ್ರದ್ಧೆಯಿಂದ ಧನುರ್ಮಾಸದ ಆಚರಣೆಯನ್ನು ಕೈಗೊಂಡು ದುಃಖ ವಿಮೋಚನೆ, ಮನಃಶಾಂತಿ, ಆರೋಗ್ಯ, ಆಯುಷು ಮತ್ತು ದೇವರ ಕೃಪಾನುಗ್ರಹವನ್ನು ಪಡೆದುಕೊಳ್ಳೋಣ ಎಂದು ಆಶಿಸುತ್ತಾ ಆ ದೇವರ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.